ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭುವನ ಅನು ಲೋಕೇಶ್. ವೀಕ್ಷಕರೇ, ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕಾಗತ್ತೆ. ಸೆಪ್ಟೆಂಬರ್ ತಿಂಗಳಿನಲ್ಲಿ ಈ ಒಂದು ಮೂರನೇ ರಾಶಿಯಾಗಿರುವಂತಹ ಮಿಥುನ ರಾಶಿಯವರಿಗೆ ಹೇಗಿದೆ ಅನ್ನೋದನ್ನ ನಾವು ನೋಡಬೇಕಾಗತ್ತೆ. ಇನ್ನು ಮಿಥುನ ರಾಶಿಯವರಿಗೆ ಈ ತಿಂಗಳು ನೋಡುವಂಥದ್ದಾದರೆ ವೃತ್ತಿಯ ಜೀವನದಲ್ಲಿ ತುಂಬ ಕಷ್ಟಪಟ್ಟು ಕೆಲಸ ಮಾಡುವಂತಹ ಪರಿಸ್ಥಿತಿ ಅನ್ನುವಂಥದ್ದು ಇರ್ತದೆ. ಕೆಲಸದಲ್ಲಿ ಒತ್ತಡ ಅನ್ನುವಂಥದ್ದು ಇರ್ತದೆ. ಕೆಲಸದ ಸ್ಥಳದಲ್ಲಿ ಭಿನ್ನಾಭಿಪ್ರಾಯಗಳು ಇರುವಂತಹದ್ದು ಸರ್ವೇ ಸಾಮಾನ್ಯ ಆಗಿರುವಂಥದ್ದಾಗಿರ್ತದೆ ಈ ತಿಂಗಳಿನಲ್ಲಿ. ಹಾಗೆಯೇ ಯಾರು ಕಷ್ಟಪಟ್ಟು ಕೆಲಸ ಮಾಡುವವರು ಇರ್ತಾರೆ ಅಂತಹವ್ರಿಗೂ ಹಾಗೂ ಇಂಜಿನಿಯರ್ ಕ್ಷೇತ್ರದಲ್ಲಿ ಕೆಲಸ ಮಾಡುವಂತಹವ್ರಿಗೆ ಸಂಬಂಧಪಟ್ಟ ಹಾಗೆ ಬಹಳ ಗಮನಾರ್ಹವಾದಂತಹ ಲಾಭವನ್ನು ನೋಡ್ತಾ ಹೋಗ್ತೀರಾ ಮಿಥುನ ರಾಶಿಯಲ್ಲಿರುವಂಥವರು. ಇನ್ನು ವ್ಯಾಪಾರಿಗಳು ಅಥವಾ ಉದ್ಯಮಿಗಳಿಗೆ ನೋಡುವಂಥದ್ದಾದರೆ ಉತ್ತಮವಾದಂತಹ ಲಾಭ ಅನ್ನುವಂಥದ್ದಿದೆ. ಇನ್ನು ಕುಟುಂಬದ ಜೀವನದಲ್ಲಿ ನೋಡುವಂತಹದಾದರೆ ಈ ತಿಂಗಳು ಸಾಧಾರಣವಾಗಿರುವಂಥದ್ದಾಗಿದೆ. ಸೂರ್ಯ ಮತ್ತು ಶನಿ ನಡುವಿನ ಪರಸ್ಪರ ಅಂಶವು ತಂದೆ ಮಗನ ನಡುವಿನ ಉದ್ವೇಗತನವನ್ನ ಹೆಚ್ಚಿಸುವಂತಹದ್ದಾಗ್ತದೆ. ಹಾಗೆಯೇ ಈ ಒಂದು ಗುರುವಿನ ಆಶೀರ್ವಾದದೊಂದಿಗೆ ಅಥವಾ ನಿಮ್ಮ ಮನೆತನದ ಗುರು ಅಥವಾ ನಿಮ್ಮ ಧರ್ಮದ ಗುರುಗಳ ಒಂದು ಮಾರ್ಗದರ್ಶನದಿಂದ ನಿಮ್ಮ ಮಧ್ಯೆ ಇರುವಂತಹ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡ್ರೆ ಒಳ್ಳೆಯದಾಗುವಂಥದ್ದಾಗ್ತದೆ. ಇನ್ನು ಪ್ರೇಮಿಗಳ ಒಂದು ಜೀವನದಲ್ಲಿ ನೋಡೋದಾದ್ರೆ ಪ್ರಣಯ ಸಂಬಂಧದಲ್ಲಿ ಈ ರೀ ತಿಂಗಳು ತುಂಬ ಪ್ರಯೋಜನಕಾರಿಯಾಗಿರುವಂತಹದ್ದು. ನಿಮ್ಮ ಸಂಗಾತಿಯೊಂದಿಗೆ ಹೆಚ್ಚು ಸ್ನೇಹಪರ ಸಂಬಂಧವನ್ನು ನಿರ್ಮ ನಿರ್ಮಿಸಿಕೊಳ್ಳುವಂತಹದ್ದಾಗ್ತದೆ. ಇನ್ನು ನಿಮ್ಮ ಏನು ಬಾಂಧವ್ಯ ಅನ್ನುವಂಥದ್ದನ್ನು ಬಲಪಡಿಸ್ಕೊಳ್ಳೋದಕ್ಕೆ ನೀವು ಹೆಚ್ಚು ಪ್ರಯತ್ನರಾಗಿರ್ತೀರಿ, ಪ್ರಯತ್ನ ಪಡುವಂಥವ್ರಾಗಿರ್ತೀರಿ. ಇನ್ನು ಆರ್ಥಿಕ ಪರವಾಗಿ ನೋಡುವಂಥದ್ದಾದರೆ ಆರ್ಥಿಕ ಪರಿಸ್ಥಿತಿಯಲ್ಲಿ ಪ್ರಯೋಜನಕಾರಿಯಾಗಿರುವಂತಹದ್ದು, ಸಾಕಷ್ಟು ಆರ್ಥಿಕವಾದಂತಹ ಏ ಏನು ಏಳಿಗೆ ಅನ್ನುವಂಥದ್ದಾಗ್ತದೆ. ಇನ್ನು ಆರೋಗ್ಯದಲ್ಲಿ ನೋಡುವಂಥದ್ದಾದರೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರುಗಳಾಗುವಂಥದ್ದು, ಅಲರ್ಜಿ ಆಗುವಂಥದ್ದು, ಚರ್ಮದ ಸಮಸ್ಯೆಗಳಾಗುವಂಥದ್ದು ಅನುಭವಿಸುವಂಥದ್ದಾಗಿರ್ತದೆ. ಇನ್ನು ಒಟ್ಟಾರೆಯಾಗಿ ಪರಿಹಾರ ಏನಪ್ಪ ಅನ್ನೋದಾದರೆ ಗುರುವಾರ ಬಾಳೆ ಗಿಡಕ್ಕೆ ಕಡಲೆಬೇಳೆಯನ್ನು ಸಮರ್ಪಣೆ ಮಾಡೋದ್ರಿಂದಾಗಿ ಗುರುವಿನ ಅನುಗ್ರಹದಿಂದ ಎದುರಾಗುವಂಥ ಸಮಸ್ಯೆಗಳೆಲ್ಲ ನಿವಾರಣೆ ಆಗ್ತದೆ. ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ತಿಳ್ಕೊಳ್ಬೇಕು ಅನ್ನುವಂಥದ್ದಾದರೆ, ನಿಮ್ಮ ಜೀವನದಲ್ಲಿ ಎಂತಹದ್ದೇ ಸಮಸ್ಯೆಗಳಿದೆ ಅದಕ್ಕೆ ಪರಿಹಾರ ಬೇಕು ಅನ್ನುವಂಥದ್ದಾದರೆ ಕೆಳಗೆ ಕಾಣ್ತಾ ಇರುವಂಥ ಗುರುಜಿಯ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಫಾಲೋ ಮಾಡಿ. ಒಳ್ಳೆಯದಾಗಲಿ.